Mahasangama ಯುಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ತೋರ್ಸಕ್ಕೆ ಹೊರಟಿರೋದು ಹರಿಹರಪುರ ಮಠ. ಇದು ಶೃಂಗೇರಿಯಿಂದ ತುಂಬ ಹತ್ತಿರ ಆಗುತ್ತೆ. ಶೃಂಗೇರಿಯಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. ಈ ಮಠ ಎಕ್ಸಾಕ್ಟಾಗಿ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿ ಬರುತ್ತೆ. ಸೊ ಬನ್ನಿ, ಈ ಮಠದ ವಿಶೇಷತೆಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ನಮಗೆ ಮಠದಲ್ಲಿ ಮೇನ್ ರಾಜಗೋಪುರ ಆದ ತಕ್ಷಣ ಫಸ್ಟ್ ಸಿಗೋದೇ ಶ್ರೀ ಇಷ್ಟಸಿದ್ಧಿ ಭಕ್ತಾಂಜನೇಯ ಮೂರ್ತಿಯನ್ನು ಇಲ್ಲಿ ನಾವು ಕಾಣ್ಬೋದು. ಈ ಮೂರ್ತಿ ನಾಲ್ಕು ಅಂತಸ್ತುಗಳಲ್ಲಿ ಕಟ್ಟಿದ್ದಾರೆ. ಇದನ್ನು first step, second step, third step, ಅದಾದಮೇಲೆ ಫೋರ್ತ್ ಸ್ಟೆಪ್ಪಲ್ಲಿ ಆ ಮೂರ್ತಿ ಇದೆ. ಆ್ಯಕ್ಚುಲಿ ಇಲ್ಲಿ ಇರುವಂಥ ವಾಡಿಕೆ ಏನಂದರೆ, ಈ ಆಂಜನೇಯನಿಗೆ ಪೂರ್ಣಫಲ ಅಂದರೆ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದಕ್ಕೆ ಹದಿನಾರು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ನಾವು ಆ ತೆಂಗಿನಕಾಯಿಯನ್ನು ಮನೆಗೆ ತೆಗೆದುಕೊಂಡು ಹೋಗಿ ಅದನ್ನು ಉಪಯೋಗಿಸುವುದರಿಂದ ನಾವು ಅಂದುಕೊಂಡಿರುವಂತಹ ಕಾರ್ಯ ಸಿದ್ಧಿಯಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ನಾವು ಈ ಕಾಯಿಯನ್ನು ಹಿಡ್ಕೊಂಡು ಪ್ರದಕ್ಷಿಣೆ ಹಾಕುವಾಗ ಒಂದು ಮಂತ್ರವನ್ನು ಪಠಿಸ್ತಾ ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಅದು ಯಾವ ಮಂತ್ರ ಅಂತ ಹೇಳಿದ್ರೆ, ತಮಸ್ಮಿನ್ ಕಾರ್ಯನಿರ್ಯೋಗೇ ಪ್ರಮಾಣಂ ಹರಿಸತ್ತಮ ಹನುಮನ್ ಯತ್ನ ಮತ್ಸಾಯ ದುಃಖಕ್ಷಯ ಕರೋಭವ ಅನ್ನೋ ಒಂದು ಮಂತ್ರವನ್ನು ಹೇಳ್ತಾ ಹೇಳ್ತಾ ನಾವು ಪ್ರದಕ್ಷಿಣೆಯನ್ನು ಹಾಕಬೇಕು. ಹಾಗೆ ನಾವು ಪಠಿಸಿದಲ್ಲಿ ನಮಗೆ ಪೂರ್ಣ ಫಲ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ಈ ಹರಿಹರಪುರ ಮಠದಲ್ಲಿ ನಾವು ಎರಡೆರಡು ಗರ್ಭಗುಡಿಗಳನ್ನು ನೋಡ್ಬೋದು. ಇದು ಒಂದು ದಿವ್ಯ ಕ್ಷೇತ್ರನೇ ಅಂತಲೇ ಹೇಳ್ಬೋದು. ಇವಾಗ ನಾವೇನು ನೋಡ್ತಾ ಇದ್ದೀವಲ್ಲ, ಇದು ತುಂಗಾ ನದಿ ತೀರದಿಂದ ಇರುವಂತಹ ಒಂದು ಗರ್ಭಗುಡಿ, ಅಂದರೆ ಪೂರ್ವಕ್ಕೆ ಮುಖ ಮಾಡಿರುವಂತಹ ಒಂದು ಗರ್ಭಗುಡಿ. ನಾವು ಪೂರ್ವದಲ್ಲಿರುವಂತಹ ಗರ್ಭಗುಡಿಯಿಂದ ದೇವಸ್ಥಾನದ ಒಳಗಡೆ ಹೋದಾಗ ನಮಗೆ ದೇವಸ್ಥಾನದ ದೇವರ ಹಿಂಭಾಗದಿಂದ ಹೋಗ್ತೀವಿ. ಅದೇ ಪಶ್ಚಿಮದ ಕಡೆಯಿಂದ ಹೋದಾಗ ನಾವು ದೇವರ ಮುಂಭಾಗದಿಂದ ಹೋಗ್ತೀವಿ. ನಾವು ಇಲ್ಲಿ ಯಾವುದೇ ರೀತಿಯ ಪೂಜೆಗಳನ್ನು ಮಾಡಿಸ್ಬೇಕಂತ ಹೇಳಿದ್ರೆ ಅಲ್ಲಿ ಒಂದು ದೇವಸ್ಥಾನದ ಒಂದು ಸೇವಾ ಕೌಂಟರ್ ಇರುತ್ತೆ. ಅಲ್ಲಿ ನಮಗೆ ಬೇಕಾಗಿರುವಂತಹ ಸೇವೆಗಳನ್ನೆಲ್ಲ ಒಂದು ಲೀಸ್ಟನ್ನು ಅಲ್ಲಿ ಬೋರ್ಡನ್ನು ಹಾಕಿರ್ತಾರೆ. ಸೊ ನಾವು ಯಾವುದೇ ರೀತಿಯ ಸೇವೆಗಳನ್ನು ಬೇಕಾದರೂ ಇಲ್ಲಿ ತಗೊಳ್ಬೋದು. ಐವತ್ತು ರೂಪಾಯಿಂದ ಹಿಡಿದು ಐದು ಸಾವಿರ ರೂಪಾಯಿವರೆಗೂ ಇಲ್ಲಿ ಸೇವೆಗಳು ಲಭ್ಯವಿರುತ್ತದೆ. ನಮ್ಗೆ ಯಾವ ಸೇವೆ ಬೇಕೋ ಅದನ್ನು ನಾವು ಮಾಡಿಸ್ಬೋದು. ಈ ಪುಣ್ಯಕ್ಷೇತ್ರವನ್ನು ತ್ರಿವೇಣಿ ಸಂಗಮ ದಿವ್ಯಕ್ಷೇತ್ರ ಅಂತ ಹೇಳಿ ಕರೀತಾರೆ. ಯಾಕಂದರೆ ಇದು ಯಾಗಭೂಮಿ, ತಪೋಭೂಮಿ, ಜ್ಞಾನಭೂಮಿ. ಹಾಗಾಗಿ ಇದನ್ನು ತ್ರಿವೇಣಿ ಸಂಗಮ ಅಂತ ಹೇಳಿ ಕರೀತಾರೆ. ಯಾಗಭೂಮಿ ಅಂದರೆ ದಕ್ಷಬ್ರಹ್ಮ ಯಾಗ ಮಾಡಿದಂತಹ ಭೂಮಿ. ತಪೋಭೂಮಿ ಅಂತ ಹೇಳಿದ್ರೆ ಅಗಸ್ತ್ಯ ಮಹರ್ಷಿಗಳಿಗೆ ಲಕ್ಷ್ಮೀ ನರಸಿಂಹ ದೇವರು ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಂತಹ ಜಾಗ. ಜ್ಞಾನಭೂಮಿ ಅಂತ ಹೇಳಿದ್ರೆ ಆದಿಗುರುಗಳು ಶಂಕರಾಚಾರ್ಯರು ಬಂದು ಇಲ್ಲಿ ಸರಸ್ವತಿ ದೇವಿಯನ್ನ ಸ್ಥಾಪಿಸಿರುವಂತಹ ಸ್ಥಳ. ಹಾಗಾಗಿ ಇದಕ್ಕೆ ತ್ರಿವೇಣಿ ಸಂಗಮ ದಿವ್ಯಕ್ಷೇತ್ರ ಅಂತ ಹೇಳಿ ಹೆಸರು ಬಂದಿದೆ.
ನಾವಿವಾಗ ತುಂಗಾ ತೀರದ ಕಡೆಯಿಂದ ಹೋಗ್ತಾ ಇದ್ದೀವಿ. ಅಂದರೆ ಇಲ್ಲಿ ನಮಗೆ ಶಂಕರಾಚಾರ್ಯರು ಸರಸ್ವತಿ ದೇವಿಯನ್ನು ಸ್ಥಾಪಿಸಿರುವಂತಹ ಒಂದು ಗರ್ಭಗುಡಿ ಸಿಗುತ್ತದೆ. ಇದನ್ನು ನಾವು ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಹೋಗುವಾಗ ನಾವು ಪೂರ್ವದ ಕಡೆಯಿಂದ ಹೋದಾಗ ನಮಗೆ ಇಲ್ಲಿ ಮೇನ್ ಎಂಟ್ರೆನ್ಸಲ್ಲಿ ನಮಗೆ ಸಿಂಹಗಳ ಮೂರ್ತಿ ಇರುವಂತಹ ಒಂದು ಸ್ಟ್ಯಾಚ್ಯೂ ಕಾಣುತ್ತೆ. ಇದು ತುಂಬ ಎತ್ತರ ಇದೆ, ನೋಡಿದ್ರೇ ತುಂಬ ರೋಮಾಂಚನ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಈ ಮೂರ್ತಿಗಳು. ಸೊ ಇದನ್ನು ದಾಟಿ ನಾವು ಒಳಗಡೆ ಹೋದಾಗ ನಮಗೆ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಗರ್ಭಗುಡಿ ಹಿಂಭಾಗದಲ್ಲಿ ನಾವು ಹೋಗ್ತೀವಿ. ಬನ್ನಿ ತೋರಿಸ್ತೀನಿ ನೋಡಿ. ಇದು ದೇವಸ್ಥಾನದ ಹಿಂಭಾಗ ನೋಡಿ. ನಮಗೆ ಇಲ್ಲಿ ದೇವಸ್ಥಾನದ ಗರ್ಭಗುಡಿಯ ಹಿಂಭಾಗ ಕಾಣಿಸ್ತಾ ಇದೆ. ನಮಗೆ ದೇವರು ಇಲ್ಲಿ ಕಾಣಿಸ್ತಾ ಇಲ್ಲ, ಇದು ದೇವರ ಹಿಂಭಾಗ. ನಾವು ಪೂರ್ವದಿಂದ ಹೋದಾಗ ಹಿಂಭಾಗ ಕಾಣುತ್ತೆ, ಪಶ್ಚಿಮದಿಂದ ಹೋದಾಗ ನಮಗೆ ದೇವರ ಗರ್ಭಗುಡಿ ಕಾಣುತ್ತೆ. ಇಲ್ಲಿ ನೀವು ನೋಡ್ಬೋದು ವಾಸ್ತುಶಿಲ್ಪ ಎಷ್ಟು ಚೆನ್ನಾಗಿ ಇದೆ ಅಂತ ಹೇಳ್ಬಿಟ್ಟು. ಪ್ರತಿಯೊಂದು ವಾಸ್ತುಶಿಲ್ಪನೂ ಇಲ್ಲಿ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ ಇಲ್ಲಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನೋಡ್ಬೋದು ನೀವೇ. ಇದು ಪಶ್ಚಿಮದ ಕಡೆಯಿಂದ ಬಂದಾಗ ನಮಗೆ ಇದು ಡೈರೆಕ್ಟಾಗಿ ಗರ್ಭಗುಡಿ ಕಾಣಿಸುತ್ತೆ. ಇದೇ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವರು. ಇಲ್ಲಿ ನಾವು ಏನು ನೋಡ್ತಾ ಇದ್ದೀವಲ್ಲ, ಪ್ರತಿಯೊಂದು ಅವತಾರಗಳನ್ನು ಕೆತ್ತಿದ್ದಾರೆ. ಅಂದರೆ ವಾಮನ ಅವತಾರ, ಪರಶುರಾಮನ ಅವತಾರ ಆ್ಯಂಡ್ ಬುದ್ಧನ ಅವತಾರ, ಹೀಗೆ ಪ್ರತಿಯೊಂದು ಒಂದಲ್ಲಿ one by one one by one ಮೂರ್ತಿಗಳನ್ನು, ಸ್ಟ್ಯಾಚ್ಯೂಗಳನ್ನು ಇಲ್ಲಿ ಕೆತ್ತುತ್ತಾ ಬಂದಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಪರಶುರಾಮನ ಅವತಾರ. ಹಾಗೆ ನಾವು ಇಲ್ಲಿ ಯಂತ್ರರಾಜ ಸ್ತಂಭವನ್ನು ಕೂಡ ಇಲ್ಲಿ ನೋಡ್ಬೋದಾಗಿದೆ.
ಇದು ಏನು ನಾವು ನೋಡ್ತಾ ಇದೀವಲ್ಲ, ಇದು ಭೋಜನ ಶಾಲೆ. ಇಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟದ ವ್ಯವಸ್ಥೆ ಇರುತ್ತೆ ಇಲ್ಲಿ. ಆ್ಯಂಡ್ ಇಲ್ಲಿ ನಾವು ಯಾರಾದರೂ ದರ್ಶನಕ್ಕೆ ಬರೋರು ಉಳಿತೀವಿ ಅಂತಂದರೆ ಇಲ್ಲಿ ವಸತಿ ಗೃಹದ ವ್ಯವಸ್ಥೆ ಕೂಡ ಇರುತ್ತೆ. ಇಲ್ಲಿ ಒಂದು ದಿನಕ್ಕೆ ಸೆವೆನ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಯೋಗ ಶಾಲೆ ಕೂಡ ಇದೆ. ಒಟ್ಟಾರೆಯಾಗಿ ಹೇಳಬೇಕಂತಂದರೆ ಹರಿಪುರ ಮಠ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾರೇ ಶೃಂಗೇರಿಗೆ ಬಂದರೆ ಈ ಮಠಕ್ಕೆ ಒಂದ್ಸರಿ ಭೇಟಿ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.